ಮುಂದಿನ ಕ್ಯಾಟಗರಿ ಅತ್ಯುತ್ತಮ ನಿರ್ದೇಶನ, best direction, and the nominees are
Yumi Ventures ಅರ್ಪಿಸುವ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ 2025 ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿ. The nominees are Sandeep Sunkad, Chitra Shakahari.
ಶ್ರಾದ್ದ ಮಾಡಿದ್ರ?
ಜೀವನ ಪೂರ್ತಿ ನೋವು ಕೊಟ್ಟು ಪ್ರಾಣಿ ಅದು. ಶ್ರಾದ್ದ ಮಾಡಿ ಶಾಂತಿ ಮಾಡೋ ಮನ್ಸಾಗ್ಲಿಲ್ಲ.
ವಿಜಯ್ ಕುಮಾರ್, ಭೀಮಾ.
ಏರಿಯಾ ಹೊರಡ ಬರಕ್ ಮೀಟ್ರಿಲ್ವಾ?
ಮೀಟ್ರ್ ಕಿಲೋಮೀಟರ್ಗಳ ಗಟ್ಲೆ ಐತೆ ಹೇಳಲೋ ಜುಟ್ಟು.
ಉತ್ಸವ್ ಗೋನ್ವಾರ್, ಚಿತ್ರ ಫೋಟೋ.
ಸುಮ್ಮನೆ ಸಿಟ್ಟು ತರಿಸ್ಬೇಡ್ರಪ್ಪ ನನಗ, ಹೋಗ್ರ ಕಡೆ.
ತಮ್ಮ, ಸಿಟ್ಟು ಗಿಟ್ಟೆಲ್ಲ ಈಗ ನಡೆಯಲ್ಲ, ನಿಮ್ಮ ತಾತನ ಕಾಲಕ್ಕೆ ನಡೀತಿತ್ತು. ನಮ್ಮ ಅಪ್ಪರ್ ಬಂದು ನಿಮ್ಮ ಮುಕ್ಳಿ ತೊಳಿತಿದ್ರಲ್ಲ, ಅವಾಗ ಸಿಟ್ಟು ತೋರಿಸಿದ್ರೆ ನಡೀತಿತ್ತು ನೋಡು.
ನರ್ತನ್, ಚಿತ್ರ ಭೈರತಿ ರಣಗಲ್.
ಇನ್ಮೇಲಿಂದ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು.
ಶ್ರೀನಿಧಿ ಬೆಂಗಳೂರು, ಚಿತ್ರ ಬ್ಲಿಂಕ್.
ನಂತರನೇ ಒಬ್ಬ ವ್ಯಕ್ತಿನ ನೋಡಿದೆ.
ನಿಂತರನೇ ಕಾಣೋ ಇನ್ನೊಬ್ಬ ವ್ಯಕ್ತಿ ಇದ್ದಾನೆ ಅಂತಾನೆ ಅನ್ಕೊಳ್ಳೋಣ. ಬಟ್ ಅವನಿಗೆ ನಮ್ಮಿಬ್ರು ಪರ್ಸನಲ್ ವಿಷಯಗಳು ಹೆಂಗೋ ಗೊತ್ತಾಗತ್ತೆ.
ಅತ್ಯುತ್ತಮ ನಿರ್ದೇಶನ ಪ್ರಶಸ್ತಿಯನ್ನ ನೀಡೋದಕ್ಕೆ ಹಂಸಲೇಖ ಸರ್, ವಿಜಯ್ ಭಾಸ್ಕರನ್ ಸರ್ ಅವರ ಜೊತೆ ಜೊತೆಗೆ ಶಿವಪುತ್ರಪ್ಪ ಸರ್ ದಯವಿಟ್ಟು ಮತ್ತೊಮ್ಮೆ ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಟರ್ಬೋ ಸ್ಟೀಲ್ ಇದರ GM sales and marketing Shivaputrappa ಅವರು ಮತ್ತೊಮ್ಮೆ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಅತ್ಯುತ್ತಮ ನಿರ್ದೇಶನ ಬೆಸ್ಟ್ ಡೈರೆಕ್ಷನ್ ಪ್ರಶಸ್ತಿಯನ್ನ ಪಡಿತಾ ಇರೋರು ಗಟ್ಟಿ ಕಥೆಯ ಮೂಲಕ ಜನರನ್ನ ನಮ್ಮೆಲ್ಲರನ್ನ ರಂಜಿಸಿದಂತಹ ಅತ್ಯುತ್ತಮ ನಿರ್ದೇಶಕನಿಗೆ ನೀಡುವಂತಹ ಪ್ರಶಸ್ತಿ ಇದು.
ಅತ್ಯುತ್ತಮ ನಿರ್ದೇಶನ ವಿಜಯ್ ಕುಮಾರ್ ಭೀಮಾ.
ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ 6ನೇ ವರ್ಷದ Yumi Ventures presents Chandanavana Film Critics Academy Awards ನ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನ ಪಡೆದಿದ್ದಾರೆ ನಮ್ಮೆಲ್ಲರ ಪ್ರೀತಿಯ ವಿಜಯ್ ಕುಮಾರ್ ಸರ್. ಭೀಮಾ ಚಿತ್ರದ ಮೂಲಕ ಮತ್ತಷ್ಟು ಭರವಸೆಯನ್ನ ಮೂಡಿಸಿದಂತಹ ನಮ್ಮ ಹೆಮ್ಮೆಯ ಕನ್ನಡದ ನಿರ್ದೇಶಕರು ವಿಜಯ್ ಕುಮಾರ್ ಸರ್ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಬೇಕು. ಭೀಮಾ ಸಿನಿಮಾದ ಮೂಲಕ ಮತ್ತಷ್ಟು ಹೊಸ ಪ್ರತಿಭೆಗಳಿಗೆ ಅವಕಾಶವನ್ನ ನೀಡಿದವರು ವಿಜಯ್ ಕುಮಾರ್ ಸರ್. ಹಾಗಾಗಿ ಇದೀಗ ಅತ್ಯುತ್ತಮ ನಿರ್ದೇಶನಕ್ಕಾಗಿ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನ ಪಡೆದಿದ್ದೀರಾ Vijay Kumar sir. Heartly congratulations.
Thank you.
ಎಲ್ರಿಗೂ ತುಂಬ thanks. Chandanavana team ಮತ್ತು ಹಂಸಲೇಖ ಸರ್, ಫಸ್ಟ್ ಟೈಮ್ ನನಗೆ ಇದು ಅವಾರ್ಡ್ ಕೊಡ್ತಿರೋದು ನನಗೊಂದು ಲೈಫಲ್ಲಿ ಒಂದು ಅಚೀವ್ಮೆಂಟ್ ಇದು. ಸಲಗ, ಅದಾದ್ಮೇಲೆ ಭೀಮಾ. ನಾನು ಒಂದು ಜ್ಞಾಪಿಸ್ಕೋತೀನಿ, ನಾನು ನಟ ಆಗಬೇಕು ಅಂತ ಎಲ್ಲ ಪತ್ರಕರ್ತರ ಸುಮಾರು ಜನರ ಹತ್ರ ಹೋಗ್ತಿದ್ದೆ, ಕೇಳ್ತಿದ್ದೆ, ಪರಿಚಯ ಇರಲಿಲ್ಲ ಆಗ. ಸ್ಪೆಷಲಿ ಈ ಅವಾರ್ಡ್ನ ಅವ್ರಿಗೆ ಅರ್ಪಿಸ್ಬೇಕು, ಯಾಕಂದ್ರೆ ತುಂಗ ರೇಣುಕಾ ಅಕ್ಕ ಅಂತ ಒಬ್ರಿದ್ದಾರೆ ಪತ್ರಕರ್ತರು, ತುಂಬಾ ಹಿರಿಯ ಪತ್ರಕರ್ತರು. ಅವ್ರ ಮನೆಗೆ ಹೋಗಿ ಒಂದ್ಸರಿ ಕೇಳಿದ್ದೆ, ನಾನು ನಟನೆ ಮಾಡಬೇಕು, ಎಲ್ರದ್ದು ಬರೀತೀರಾ, ನಂದೊಂದು ಬರ್ಕೊಡಿ ಅಂದಾಗ, ನೀನೇನ್ ಮಾಡಿದ್ಯಾ ಅಂದ್ರೆ ಏನೂ ಮಾಡಿಲ್ಲ ಅಂದೆ. ಸರಿ, ಯಾವ ಫೋಟೋ ಇದೋ ಕೊಡಿ ಇಲ್ಲಿ ನೋಡೋಣ ಅಂದ್ರು. ಅದ್ಯಾವುದೋ ಒಂದು ಫೋಟೋ ಕೊಟ್ಟೆ, ಅದು ನನಗೆ ಮಾತ್ರ ಚೆನ್ನಾಗಿ ಕಾಣ್ತಾ ಇತ್ತು. ಅದನ್ನ ಇಟ್ಕೊಂಡು ತುಂಬಾ ಚೆನ್ನಾಗಿ ಬರೆದ್ರು, ತುಂಬಾ ಚೆನ್ನಾಗಿ ಬರೆದ್ರು ಅದನ್ನು ನನ್ನ ಬಗ್ಗೆ. ಅದು ನಾನು ಒಂದು ತಿಂಗಳ ಕಾದು ಅದು ನಾನೇ ಒಂದು 10 ಪುಸ್ತಕ ತಗೊಂಡು ಬೇಕು ಬೇಕು ಅಂತ ಎಲ್ರಿಗೂ ಕೊಟ್ಟು ಓದಿಸ್ದೆ, ಹಿಂಗಿಂಗೆ ಮಾಡ್ತಾ ಇದ್ದೀನಿ ಅಂತ. ಸೊ ಪತ್ರಕರ್ತರ ವಲಯ ಅಂದಾಗ ನಿಮ್ಮ ಮೇಲೆ ಅಪಾರವಾದ ಗೌರವ ಇದೆ. ಈ ಅವಾರ್ಡ್ನ ಸ್ಪೆಷಲಿ ನಾನು ತುಂಗಾ ರೇಣುಕಾ ಅಕ್ಕ ಅವ್ರಿಗೆ, ನನ್ನ ತಾಯಿಗೆ, ಶಿವಣ್ಣಂಗೆ, ಗೀತಕ್ಕಂಗೆ, ಯಾಕಂದ್ರೆ ನಮ್ಮ ಸಿನಿಮಾಲ್ ಅವ್ರ ಕಾರ್ಡ್ ಯಾವಾಗ್ಲೂ ಹಾಕೇ ಹಾಕ್ತೀನಿ. ಮತ್ತೆ ಎಲ್ಲ ಆ ಪ್ರೋತ್ಸಾಹ ನೀಡಿದಂತ ಎಲ್ಲರಿಗೂ ಖುಷಿ ಆಗತ್ತೆ ನನಗೆ. ಮತ್ತೆ ನಾನು ನಿರ್ದೇಶನ ಅನ್ನೋದೇ ಇನ್ನೊಬ್ಬರನ್ನ ನೋಡ್ಕಲಿದೆ ನಿರ್ದೇಶನ. ಅದರಲ್ಲಿ ಅವಾಗ ನನಗೆ ಚಾನ್ಸ್ ಕೊಟ್ಟಂತ ನಾಗೇಂದ್ರ ಪ್ರಸಾದ್ ಸಾರು ಇಲ್ಲೇ ಇದ್ದಾರೆ, ಅಂಬಿ ಅಂತ ಒಂದು ಸಿನಿಮಾಗೆ ಎಲ್ಲಾ ನಿರ್ದೇಶಕರನ್ನ ನೋಡಿ ನಾನು ಕಲ್ತಿರೋದು, ಮತ್ತೆ ನನ್ನ ಪ್ರಯತ್ನಗಳಷ್ಟೇ ಇದು. ಇನ್ನೊಂದಷ್ಟು ಪ್ರಯತ್ನ ಮಾಡಬೇಕು ಅಂತ ಆಶೀರ್ವಾದದಿಂದ ಕಾಯ್ತಾ ಇದ್ದೀನಿ. ನನಗೆ ಗಣೇಶನಿಗೆ ಕೊಟ್ಟಾಗ ಒಂದೇ ಖುಷಿ ಆಯಿತು, ಇವತ್ತು ದುನಿಯಾ ಮುಂಗಾರು ಮಳೆ ತಗೊಂಡಷ್ಟು ಖುಷಿ ಆಗಿದೆ ನಮಗೆ. ನಿಮ್ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಇರಲಿ. ಎಲ್ಲ ವಿಜಯ್ ಭರಮಸಾಗರ ಆಗ್ಬೋದು, ಶರಣುಲ್ಲೂರ್ ಆಗ್ಬೋದು, ಶ್ಯಾಮ್ ಆಗ್ಬೋದು. ಶ್ಯಾಮ್ ಅಂತೂ ದೊಡ್ಡ ಕ್ರಿಟಿಕ್ ಯಾವಾಗ್ಲೂ. ಸಕ್ಕತ್ತಾಗಿದೆ ಬಾಸ್ ಅಂದ್ಬಿಟ್ಟು ಬೇರೆ ಬರ್ದ್ ಬಿಡೋರು. ರೇ ಯಾಕ್ರಿ ಅಂದ್ರೆ, ಇಲ್ಲ ಬಾಸ್ ನಾನೇನ್ ಮಾಡ್ಲಿ, ಇರೋದಂಗೆ ನಾನು ಬರ್ದಿದ್ದೀನಿ ಅನ್ಬಿಡೋರು. ಒಳ್ಳೆ ರಾಮಾಯಣ ಆಯ್ತಲ್ಲಪ್ಪ ಅಂತಿದ್ದೆ ನಾನು. ಫಸ್ಟ್ ಕೊಡೋ ಕರ್ದಾಗ್ಲೇ ಕೇಳಿದೆ, ಅಪ್ಪ ಸುಮ್ ಸುಮ್ನೆ ಕರೆಯಂಗಿದ್ರೆ ನಾನ್ ಬರಲ್ಲ ಅಂತ. ಅವಾಗ್ಲೂ ಒಂದು ಹುಳ ಬಿಟ್ರು, ನಿಮ್ಗೆ ಯಾಕೆ ಬನ್ನಿ ನೋಡೋಣ ನಿಮ್ಗೆ ತೋರಿಸ್ತೀನಿ ಅಂದ್ರು. ಇಲ್ಲ, ನೀವು ಯಾವಾಗ್ಲೂ ಹೇಳ್ದಂಗೆ ನಡ್ಕೊಂಡಿಲ್ಲ ಅಂದ್ರೆ ನಂಗೆ ಖುಷಿ ಏನು ಅಂದ್ರೆ, ಪತ್ರಕರ್ತರು is like again ಸಿನಿಮಾದ ಒಂದು ತುಂಬಾ ಶಾರ್ಪ್ ಆಗಿ ನೋಡುವಂತ ಒಂದು ಸ್ಥಾನ, ಅಂದ್ರೆ ಒಂದು ಆರ್ಮಿ ತರ ನೀವು. ನನ್ಗೊಂದು ಅನಿಸ್ತು ಕೊನೆಗೆ, ಪರವಾಗಿಲ್ಲಪ್ಪ ದೇವ್ರಿದ್ದಾನೆ, ಅವಾರ್ಡ್ಗೂ ದೇವ್ರಿದ್ದಾನೆ ಅಂತ. ಸುಮಾರು ಅವಾರ್ಡ್ಗಳು ಬರ್ಲಿಲ್ಲ, ಇವಾಗ ಇವತ್ತು ನೀವೆಲ್ಲ ಸೇರಿ ಕೊಡ್ತಿರೋದೇ ತುಂಬಾ ದೊಡ್ಡ ವಿಷಯ. ನಾನು ಮೊನ್ನೆ ಬಂದಾಗ್ಲೂ ಕೇಳ್ಕೊಂಡೆ, ಬರೀ ಕನ್ನಡ ಮಾತ್ರ ಅಲ್ಲ, ಸುಮಾರು ಮಲಯಾಳಂ ಸಿನಿಮಾಗೆ ನಮ್ಮ ಬೆಂಗಳೂರು ವಾಸ್ತು ಆಗಿದೆ. ಇವಾಗ ಸುಮಾರು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿರೋದು ಮಲಯಾಳಂ ಸಿನಿಮಾ ನಮ್ಮ ಬೆಂಗಳೂರಿಂದ. ತಮಿಳು, ತೆಲುಗು, ಮಲಯಾಳಂ ಎಲ್ಲ ಭಾಷೆಗೂ ಅವಾರ್ಡ್ ಮಾಡಿ ಅವ್ರು ಬರದೇ ಇದ್ರು ಪರವಾಗಿಲ್ಲ, ಕೊಟ್ಟು ಕಳಿಸಿ ಅವ್ರಿಗೆ. ಯಾಕಂದ್ರೆ ಪತ್ರಕರ್ತರು ಮಾಡೋದೇ ದೊಡ್ಡ ವಿಷಯ, ತುಂಬಾ ದೊಡ್ಡ ವಿಷಯ ಅದು. ಒಂದ್ ಕಡೆ ನಿಮ್ಮ ಮೇಲೆ ಕೋಪನೂ ಇರುತ್ತೆ, ಒಂದ್ ಕಡೆ ಭಯನೂ ಇರುತ್ತೆ, ಯಾಕಪ್ಪ ಬೇಕು ಇವ್ರ ಸವಾಸ ಅಂತ. ಒಂದೊಂದ್ಸರಿ ಪ್ರೀತಿನೂ ಇರುತ್ತೆ. ಇದೆಲ್ಲ ಸೇರಿ ನೀವು ಕೊಟ್ಟಾಗ ಇದು ತುಂಬಾ ಸಾರ್ಥಕ ಅನ್ಸುತ್ತೆ ನನಗೆ. ಸೊ ಹಂಗಾಗಿ thank you, thank you very much. Thank you,
Vijay Kumar sir, ನಿಮ್ಮ ನಿರ್ದೇಶನದಲ್ಲಿ ಮತ್ತಷ್ಟು ಸಿನಿಮಾಗಳು ನಮ್ಗೆಲ್ರಿಗೂ ಸಿಗ್ಬೇಕು ಅನ್ನೋದು ನಮ್ಮ ಆಸೆ. Once again thank you so much and heartly congratulation sir, thank you so much.
thank you, thank you very much.
ಇದೀಗ ಹಂಸಲೇಖ ಸರ್, ವಿಜಯ್ ಕುಮಾರ್ ಸರ್, ಅದೇ ರೀತಿಯಾಗಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ದಯವಿಟ್ಟು ಮತ್ತೊಮ್ಮೆ ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. Vijay Bhaskaran, thank you so much sir. ಅದೇ ರೀತಿಯಾಗಿ thank you so much sir. Shivaputrappa sir, thank you. ಅದೀಗ ಕೊನೆಯ Yes please sir.
Madam, ಒಂದ್ second. ನಮ್ಮ ವಿಜಿಗೆ ಭೀಮಾ ಸಿನಿಮಾಗೆ ಬಂದಿದೆ. ನಾನು ಸಲಗಾಗಿ ಎಕ್ಸ್ಪೆಕ್ಟ್ ಮಾಡಿದ್ದೆ. Because ಒಬ್ಬ ಹೀರೋ ಡೈರೆಕ್ಟರ್ ಕೆಲಸ ಮಾಡೋದು ಇದೆಯಲ್ಲ, ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಅಂಡ್ ಸಲಗಾಗ್ ಬರ್ಬೇಕಿತ್ತು, ಈಗ ಬಂದಿದೆ. ಇನ್ನು ಮಾಡೋ ಸಿನಿಮಾಗೆಲ್ಲ ಕಮರ್ಷಿಯಲಿನೂ ಸಕ್ಸಸ್ ಆಗಬೇಕು, ಒಳ್ಳೊಳ್ಳೆ ಕ್ರಿಟಿಕ್ ಅವಾರ್ಡು ಬರಲಿ ವಿಜಿ ನಿನಗೆ.
ನನ್ನ ಜೊತೆ ಕೆಲಸ ಮಾಡಿದಂತ ನಾನು ಇಡೀ ಡೈರೆಕ್ಷನ್ ಟೀಮ್ಗೂ ಕೂಡ ಇದನ್ನ ಅರ್ಪಿಸ್ತೀನಿ. Thank you very much.